ಈಗ ಒಂದು ಬಹಳ ಒಂದು ದೊಡ್ಡ ದಂಧೆ ನಡೀತಿದೆ ಏನಂತೇಳಿದರೆ, ಕೆಲವು ಹುಡುಗಿಯರನ್ನು ಹಿಡಿದುಕೊಂಡು ಕೆಲವು ದುಡ್ಡಿದ್ದವರಿಗೆ, ಆಲ್ಮೋಸ್ಟ್ ಇದರಲ್ಲಿ ಯಾರು ಟಾರ್ಗೆಟ್ ಅಂತೇಳಿದರೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಮತ್ತು ಫೈನಾನ್ಷಿಯಲ್ ಯಾರು ಸ್ಟ್ರಾಂಗ್ ಇರ್ತಾರೆ ಅಂಥವರನ್ನು ಟಾರ್ಗೆಟ್ ಮಾಡಿ ಹುಡುಗಿಯರನ್ನು ಹಿಡಿದುಕೊಂಡು ಅವರಿಗೊಂದು ಅವರನ್ನೊಂದು ಸಂಪರ್ಕಿಸುವುದಾಗಿರ್ಬೋದು, ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಇದರ ಮೂಲಕ ಅವರನ್ನು ಸಂಪರ್ಕಿಸಿ ಅಥವಾ ವಾಟ್ಸಪ್ ಮೂಲಕ ಅವರ ನಂಬರನ್ನು ಯಾರಿಂದಲೂ ಪಡೆದು ವಾಟ್ಸಪ್ ಮೂಲಕ ಅವರನ್ನು ಸಂಪರ್ಕಿಸಿ ಮಧ್ಯರಾತ್ರಿಯಲ್ಲಿ ಅವರಿಗೆ ಮೆಸೇಜ್ ಮಾಡಿ ಅವರನ್ನು ಮನಸ್ಸನ್ನು ಬೇರೆ ಕಡೆಗೆ ಡೈವರ್ಟ್ ಮಾಡಿ ಅವರನ್ನು ಮನಸ್ಸನ್ನು ಬೇರೆ ಕಡೆಗೆ ಡೈವರ್ಟ್ ಮಾಡಿ ಅವರಲ್ಲಿ ಕೆಲವು ಆಸೆಗಳನ್ನು ಹುಟ್ಟಿಸಿ ಏನೇನೋ ಮಾಡಿ ಎಷ್ಟೋ ಮಂದಿಯ ವಿಡಿಯೋಗಳನ್ನು ರೆಕಾರ್ಡ್ ಮಾಡಿ, ಅಷ್ಟಲ್ಲದೆ ಕೆಲವು ವಿಷಯಗಳಲ್ಲಿ ಅವರನ್ನು ಕರೆದು ಯಾವುದೋ ಲಾಡ್ಜ್ಗೆ ಹೋಗಿ ಅವರ ಜೊತೆ ಯಾವುದೋ ರೀತಿಯಲ್ಲಿ ಸಂಪರ್ಕ ಹೊಂದಿ ಅದರ ವಿಡಿಯೋವನ್ನು ರೆಕಾರ್ಡ್ ಮಾಡಿ ಅದನ್ನು ಬ್ಲ್ಯಾಕ್ ಮೇಲ್ ಮಾಡುವಂಥ ಹಲವಾರು ತಂಡಗಳು ಮಂಗಳೂರಲ್ಲಿ ಹಾಗೆ ಅನೇಕ ಕಡೆಗಳಲ್ಲಿ ಕಾರ್ಯಪ್ರವೃತ್ತವಾಗಿದೆ. ಹಲವಾರು ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ಹಲವಾರು ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದವರು ಇದಕ್ಕೆ ಬಲಿಯಾಗಿ ಅನೇಕ ಮಂದಿ ದುಡ್ಡನ್ನು ಕಳೆದುಕೊಂಡದ್ದು ಇದೆ. ಇನ್ನು ಅನೇಕ ಮಂದಿ ತಮ್ಮ ಪ್ರಾಣವನ್ನು ಮಾನ ಮರ್ಯಾದೆಗೆ ಅಂಜಿ ಪ್ರಾಣವನ್ನು ಕಳೆದುಕೊಂಡದ್ದು ಇದೆ. ಈ ಘಟನೆಗಳು ಹೊರಗೆ ಬರ್ತಾ ಇಲ್ಲ ಯಾಕಂತ ಹೇಳಿದ್ರೆ ಮಾನಕ್ಕೆ ಹೆದರಿ ಅಥವಾ ಮಾನ ಮರ್ಯಾದೆಗೆ ಹೆದರಿ ಕೆಲವರು ಕಂಪ್ಲೇಂಟ್ ಕೊಡ್ಲಿಕ್ಕೂ ಹೋಗಿ ಹೋಗ್ತಾ ಇಲ್ಲ. ಮತ್ತೆ ಇದನ್ನೇ ಬಂಡವಾಳವಾಗಿ ಉಪಯೋಗಿಸಿಕೊಂಡು ಕೆಲವು ಇಂಥದ್ದೇ ಇದಕ್ಕಿರುವಂಥ ಕೆಲವು ಹುಡುಗಿಯರನ್ನು ಉಪಯೋಗಿಸಿಕೊಂಡು ಕೆಲವರು ಈ ರೀತಿಯ ಕೃತ್ಯಗಳನ್ನು ನಡೆಸ್ತಾ ಇದ್ದಾರೆ. ಇದು ಮಂಗಳೂರಲ್ಲಿ ಈಗ ಆಲ್ಮೋಸ್ಟ್ ತುಂಬಾ ಕೆಲವು ಕಡೆಗಳಲ್ಲಿ ಕೇಳಿ ಬರ್ತಾ ಇದೆ ವಿಷಯಗಳು. ಅಂದ್ರೆ ಎಷ್ಟೋ ಮಂದಿಗೆ ಎದುರು ಹೇಳಲಿಕ್ಕಾಗಲ್ಲ, ಬಟ್ ಅನೇಕ ಮಂದಿ ಅನುಭವಿಸಿ ಇದು ಮಾಡ್ತಾ ಇದ್ದಾರೆ. ಇಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಒಂದು ವಿನಂತಿಯನ್ನು ಮಾಡುವುದಂತೇಳಿದ್ರೆ, ಇಂತಹ ಒಂದು ಸಿಚುವೇಶನ್ ನಲ್ಲಿ ಜನರಿಗೆ ಕೆಲವು ಮಾಹಿತಿಗಳನ್ನು ಪೊಲೀಸ್ ಇಲಾಖೆಯವರು ಕೂಡ ಕೊಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ದುಡ್ಡು ಹೋಯ್ತಾ ಹೋಗ್ಲಿ, ಅವ ಬಿಸ್ನೆಸ್ ಮ್ಯಾನ್ ದುಡ್ಡು ಕಳ್ಕೊಂಡು ಅವ ನಾಳೆ ಗಳಿಸ್ತಾನೆ, ಮತ್ತೆಂಥದ್ದು ಬಿಸ್ನೆಸ್ ಮಾಡಿ ಇದು ಮಾಡ್ತಾನೆ, ಅವನು ದುಡ್ಡದನ್ನು ಇವರಿಗೆ ಸುರಿತಾ ಇರ್ತಾನೆ ಬಿಡಿ, ಜೀವಂತವಾಗಿರ್ತಾರೆ. ಆದ್ರೆ ಎಷ್ಟೋ ಮಂದಿ ಪ್ರಾಣವನ್ನು ಕಳ್ಕೊಳ್ಳುವ ಇದಿದೆ, ಯಾರ ಹತ್ರ ಸಹ ಹೇಳಲಿಕ್ಕಾಗಲ್ಲ, ಆತ್ಮೀಯವಾಗಿದ್ದವರ ಹತ್ರ ಕೂಡ ಹೇಳಲಿಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಅವನೇನು ಸಾಧನೆ ಮಾಡಿರಲ್ಲ, ಏನೋ ಒಂದು ಇವರ ಉತ್ತೇಜನಕ್ಕೊಳಗಾಗಿ ಅವನು ಏನೋ ಒಂದು ಮಾಡ್ಲಿಕ್ಕೆ ಹೋಗಿ, ನಿಜವಾಗಿ ನಾವು ಕೂಡ ಜಾಗರೂಕತರಾಗಿರ್ಬೇಕು. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಹುಡುಗಿ ಯಾವುದೇ ಒಂದು ಹುಡುಗಿ ಸಭ್ಯತೆ ಇರುವಂತ ಹುಡುಗಿ ಯಾರು ಕೂಡ ಆ ರೀತಿ ಒಮ್ಮೆಲೆ ಇದಾಗಲ್ಲ, ಅಂತ ಕೆಟ್ಟ ಪ್ರವೃತ್ತಿಯಲ್ಲಿ ತೊಡಗಲ್ಲ. ಅಂತ ಕೆಟ್ಟ ಪ್ರವೃತ್ತಿಯಲ್ಲಿ ತೊಡಗಿದ್ದಾರೆ ಅಂತ ಹೇಳಿದ್ರೆ ಅದು ನಿಮ್ಮನ್ನು ಏನೋ ಒಂದು ಮಾಡ್ಲಿಕ್ಕೋಸ್ಕರ ಪ್ರೀ ಪ್ಲಾನ್ ಮಾಡ್ತಾ ಇದ್ದಾರೆ ಎಂಬಂತ ಒಂದು ಮನೋಭಾವನೆ ನಿಮ್ಮಲ್ಲಿ ಕೂಡ ಇರಲಿ. ಯಾಕಂತ ಹೇಳಿದ್ರೆ ಎಷ್ಟೋ ವರ್ಷದ ಹಿಂದೆ ನನಗೂ ಕೂಡ ಒಂದು ಅನುಭವ ಆಗಿತ್ತು ಅಂತ ಹೇಳಿದ್ರೆ, ರಾತ್ರಿ ಹೊತ್ತು ಎರಡು ಮೂರು ಗಂಟೆಗೆ ಕಾಲ್ ಮಾಡುದು. ಒಂದು ಆವತ್ತೊಮ್ಮೆ ಕಾಲ್ ಬಂದಿತ್ತು ನನಗೂ ಕೂಡ ವಾಟ್ಸಪ್ ಅಲ್ಲಿ, ಒಂದು ಎರಡು ವರ್ಷದ ಮೊದಲೊಮ್ಮೆ ಕಾಲ್ ಬಂದಿತ್ತು. ಬಂದ ಕೂಡಲೇ ನೈಟ್ ಎಂತೆಂತ ನಾರ್ಮಲ್ ಆಗಿ ಮಾತಾಡುದು, ಮತ್ತೆ ಕೊನೆಗೆ ಎಂತೆಂತ ವೇಗ ಹೋಗುದು, ಕೊನೆಗೆ ಬೈದು ಇಟ್ಟುಬಿಟ್ಟೆ. ಸೊ ಜಾಗೃತರಾಗಿರಿ. ಯಾಕಂತ ಹೇಳಿದ್ರೆ ಇಂಥ ವಿಷಯದಲ್ಲಿ ನಮ್ಮನ್ನು ಯಾರಾದ್ರೊಬ್ರು ಹುಡುಕಿಕೊಂಡು ಬಂದಿದ್ದಾರೆ ಅಥವಾ ನಮಗೆ ಅಥವಾ ಅಂಥ ವಿಷಯದಲ್ಲಿ ಕೆಲವರು ಪ್ರೇರಣೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಹಿಂದೆ ಏನೋ ಒಂದು ಕುತಂತ್ರ ಇದೆ, ಅಥವಾ ನಿಮ್ಮ ಭವಿಷ್ಯಕ್ಕೆ ಇದೊಂದು ಕಳಂಕವಾಗಿ ನಿಮ್ಮ ಭವಿಷ್ಯವನ್ನು ಮುಗಿಸುವಂತ ಒಂದು ಸಂಚು ಕೂಡ ಆಗಿರ್ತದೆ, ಅಥವಾ ನಿಮ್ಮ ಇಡೀ ಫೈನಾನ್ಷಿಯಲ್ ಜೀವನವನ್ನೇ ನಿರ್ಮಾಣ ನಿರ್ಮಾಣ ಮಾಡಿದ ನಿಮ್ಮ ಫೈನಾನ್ಷಿಯಲ್ ಜೀವನವನ್ನೇ ನಿರ್ನಾಮ ಮಾಡಲಿಕ್ಕೋಸ್ಕರ ಇವರ ಪ್ಲಾನ್ ಆಗಿರ್ತದೆ ಎಂಬುದು ನಿಮ್ಮ ತಲೆಯಲ್ಲಿರಲಿ. ಅದೇ ರೀತಿ ಯಾರೇ ಕೂಡ ಆಗಿರಲಿ ಇಂಥ ಕೃತ್ಯಕ್ಕೆ ಒಳಗಾದ್ರೆ ದಯವಿಟ್ಟು ನಿಮ್ಮ ಊರಿನಲ್ಲಿರುವ ಪೊಲೀಸ್ ಅಧಿಕಾರಿಗಳನ್ನು ಸಂಪರ್ಕಿಸಿ, ಪೊಲೀಸ್ ಅಧಿಕಾರಿಗಳಲ್ಲಿ ವಿಷಯವನ್ನು ತಿಳಿಸಿ. ಮುಖ್ಯವಾಗಿ ಪೊಲೀಸ್ ಈಗ ಮಂಗಳೂರಲ್ಲಿ ಎಂತರ ಘಟನೆ ನಡೆದ್ರೆ ಮಂಗಳೂರಿನ ಕಮಿಷನರ್ ಆಫೀಸರನ್ನೇ ಡೈರೆಕ್ಟ್ ಆಗಿ ಮೀಟ್ ಮಾಡಿ. ಯಾಕಂತ ಹೇಳಿದ್ರೆ ಅವರಲ್ಲಿ ಇವರಲ್ಲಿ ಹೇಳಲಿಕ್ಕೆ ಸಮಸ್ಯೆ ಆದ್ರೆ ದಯವಿಟ್ಟು ಇದರಲ್ಲಿ ಎದುರುವಂತ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಇನ್ನೊಬ್ಬರು ನಿಮ್ಮನ್ನು ಬ್ಲಾಕ್ ಮೇಲ್ ಮಾಡೋದಾಗ್ಲಿ ಹಿಂಸೆ ಕೊಡೋದಾಗ್ಲಿ ಮಾಡಿದ್ರೆ ದಯವಿಟ್ಟು ನೇರವಾಗಿ ಪೊಲೀಸ್ ಅಧಿಕಾರಿಗಳ ಬಳಿಗೆ ಹೋಗಿ. ಇದನ್ನೇನು ಅವರೇನು ಉಳಿದವರಿಗೆಲ್ಲ ಹೇಳ್ಕೊಂಡು ಬರಲ್ಲ, ಸರಿಯಾದ ರೀತಿಯ ಕಾನೂನು ರೀತಿಯ ಕ್ರಮಗಳನ್ನು ಕೈಗೊಳ್ತಾರೆ. ಇಂಥ ದುಷ್ಟರಿಂದ ಅನೇಕ ಮಂದಿ ಬಲಿಯಾಗ್ತಾ ಇದ್ದಾರೆ, ಎಷ್ಟೋ ಮಂದಿ ಪ್ರಾಣವನ್ನು ಕಳ್ಕೊಂಡಿರ್ಬೋದು, ಅದು ಗೊತ್ತಾಗುದಿಲ್ಲ. ಸೊ ಇದರ ಬಗ್ಗೆ ಅಲರ್ಟ್ ಇರೋಣ. ದಯವಿಟ್ಟು ಯಾರಾದ್ರೂ ಇಂಥ ಇದಕ್ಕೆ ಗುರಿಯಾಗಿದ್ರೆ ಪೊಲೀಸ್ನವರಿಗೆ ಹೇಳಲಿಕ್ಕಾಗದಿದ್ರೆ ದಯವಿಟ್ಟು ನನ್ನನ್ನು ಸಂಪರ್ಕಿಸಿದ್ರು ನಾನು ಅದಕ್ಕೆ ಯಾವ ರೀತಿಯ ಪರಿಹಾರ ಮಾಡಬೇಕು ನಾನು ಖಂಡಿತ ಮಾಡ್ತೇನೆ. ನಿಮ್ಮ ಹೆಸರು ಕೂಡ ಹೊರಗೆ ಬರುವುದಿಲ್ಲ. ದಯವಿಟ್ಟು ಪ್ರಾಣವನ್ನು ಕಳ್ಕೊಳ್ಬೇಡಿ. ಮತ್ತೆ ಅದೇ ರೀತಿ ಇಂಥ ಪಾಪಿಗಳಿಗೆ ದುಡ್ಡನ್ನು ಕೊಡ್ಲಿಕ್ಕೆ ಹೋಗಬೇಡಿ, ದಯವಿಟ್ಟು ಹೋಗಬೇಡಿ. ಒಂದು ರೂಪಾಯಿ ಕೊಡುವಂತ ಯೋಗ್ಯತೆಯಲ್ಲಿ ಇಂಥ ಕಚಡ ನಾಯಿಗಳನ್ನು ಹಿಡಿದು ಒಳಗಾಗುವಂತ ಕೆಲಸ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಇದರಿಂದ ಅನೇಕ ಯುವಕರು, ಕೆಲವು ಈಗ ಹದಿಹರೆಯದ ಯುವಕರು ಕೂಡ ಬಲಿಯಾಗ್ತಿದ್ದಾರೆ. ಸೊ ಏನ್ ಮಾಡಿ ಇಂಥ ಒಂದು ಘಟನೆ ನಡೆದ್ರೆ ದಯವಿಟ್ಟು ಪೊಲೀಸ್ ಇಲಾಖೆಗೆ ಹೇಳಿ, ಹೇಳಲಿಕ್ಕೆ ಆಗದಿದ್ರೆ, ದಯವಿಟ್ಟು ನಂಬಿಕೆ ಇಲ್ಲದಿದ್ರೆ ದಯವಿಟ್ಟು ನನಗೆ ತಿಳಿಸಿ. ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಮಾತು ಕೊಡ್ತಿದ್ದೇನೆ, ನಾನು ನಂಬುವಂತ ದೈವ ದೇವರುಗಳಲ್ಲಿ ಪ್ರಮಾಣ ಮಾಡಿ ಮಾತು ಕೊಡ್ತಿದ್ದೇನೆ. ನಿಮ್ಮ ಹೆಸರು ಹೊರಗೆ ಬರದಾಗೆ ನಿಮಗೆ ಈ ಸೊಲ್ಯೂಷನ್ ಇಂದ ಯಾವ ರೀತಿ ಪರಿಹಾರ ಬೇಕು ಅದನ್ನು ಖಂಡಿತ ಮಾಡಿಕೊಡ್ತೇನೆ. ದಯವಿಟ್ಟು ಯಾರು ಕೂಡ ಪ್ರಾಣವನ್ನು ಕಳ್ಕೊಳ್ಬೇಡಿ, ಕೆಟ್ಟ ಡಿಸಿಷನ್ ಅನ್ನು ತೆಗೊಳ್ಬೋಡಿ ತೆಗೊಳ್ ತೆಗೊಳ್ಬೇಡಿ. ಇಂಥ ದುಷ್ಟರನ್ನು ದಮನ ಮಾಡುವ ಹೊರತು ಇಂಥ ದುಷ್ಟ ಕೃತ್ಯಗಳ ಬಗ್ಗೆ ಕೂಡ ಕೆಲವರು ಜಾಗೃತರಾಗಿರಿ. ಯುವಕರು ಕೂಡ ರಾತ್ರಿ ಕಾಲ್ ಬಂತು, ಮೆಸೇಜ್ ಬಂತ ಅಂತೇಳಿ ಯಾವುದೋ ಒಂದು ನಿದ್ದೆಯ ಮೂಡಲ್ಲಿ ಯಾವುದೋ ಒಂದು ಗೊನಗಿಗೆ ಹೋಗಿ ಭವಿಷ್ಯವನ್ನು ಹಾಳು ಮಾಡಬೇಡಿ ಅಂತ ಈ ಮೂಲಕ ಕೇಳ್ಕೊಳ್ತೇನೆ.